ಕೋಲಾರ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂ ಶಕ್ತಿ ಚಲಪತಿ ನೇತೃತ್ವದಲ್ಲಿ ನಗರದ ಡೂಲೈಟ್ ವೃತ್ತ ಹಾಗೂ ಪ್ರಮುಖ ರಸ್ತೆಗಳ ಬದಿಯಲ್ಲಿ 100 ಗಿಡಗಳನ್ನು ನೆಡುವ ಮೂಲಕ ಅರ್ಥಪೂರ್ಣವಾಗಿ ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಪಕ್ಷದ ಮುಖಂಡರುಗಳಾದ ಕೂಡ ಮಾಜಿ ಅಧ್ಯಕ್ಷ ವಿಜಿ ಕುಮಾರ್, ಬಾಲಾಜಿ, ಅಪ್ಪಿ ನಾರಾಯಣ ಸ್ವಾಮಿ, ಅರುಣಮ್ಮ ಸೇರಿದಂತೆ ಪಕ್ಷದ ಹಲವರು ಇದ್ದರು.
ಫುಲ್ ಹಾಕೋದಕ್ಕೆ ಬಾ, ನೀರ್ ಎತ್ಕೊಂಡ್ಬಿಡು, ನೀರ್ ಎತ್ಕೊಂಡ್ಬಿಡು.
ನೀರು ಎತ್ಕೊಂಬ.
ಈಸಿಯಾಗಿ ಯಾರು ಮಾಡ್ಕೊಂಡು.
ಪುರಸಭೆ ಮಾಜಿ ಅಧ್ಯಕ್ಷರು ಅಂತೀಯ, ಎರಡು ಸಾರಿ ಕೌನ್ಸಿಲರ್ ಅಂತೀಯ, ಹಿಂದಕ್ಕೆ
ಅರ್ಧ ಅರ್ಧ ಮಾಡ್ರಿ, ಫುಲ್ ಮಾಡ್ಬೇಡ್ರಿ, ಅರ್ಧ ಅರ್ಧ ಅರ್ಧ.
ನೀರ್ ಹಾಕ್ರಿ. ಓ, ನೀನ್ ನೀರ್ ಹಾಕಮ್ಮ, ನೀನು ಮಾಲಾರಮ್ಮ. ಓ, ಏಮ್ ಕೇಮ್ ಇಲ್ಲ. ಮಾಜಿ ಪುರಸಭಾ ಅಧ್ಯಕ್ಷರು ಮಾಲೂರು.
ಅಯ್ಯ ಬಾ, ನಮ್ಮ ಎರಡು ಬಾರಿ ಪುರಸಭಾ
ಎಮ್ನೆ ಹೆಸ್ರಿಗೆ ಗಿಡಕ್ಕೆ ಬಾರ್ದಮ್ಮ.
ಆಯ್ತು ಆಯ್ತು, ಖಂಡಿತ. ಗೋ ಇಲ್ಲಿ ನೋಡಿ, ನನ್ಗೆ ಅಲ್ಲಿ ನನ್ನ
ಸಾಕ್ಬಿಡು ಬಾ.
ಇರಪ್ಪ, ಆಗಲ್ಲ. ಹಾ, ಸಾಕು ಬಿಡು. ಬನ್ನಿ, ಯಾರು ಬಾ, ನೀವು ಬರ್ರಿ, ನೀವು ಬರ್ರಿ.
ನೀನ್ ಬಾಪ್ ನೀನು.
ಇದೆ ಎತ್ಕೊಂಬಂದು.
ಬನ್ರಿ ಅಣ್ಣ.
ಏ, ಅಪ್ಪಿ, ಬೈಲೆ, ಏ, ಬೈಲೆ.
ಸಾಕಾಗ್ಬಿಡ್ರಿ ಅದು. ಹಾ ಹಾ
ಅದು ದೊಡ್ಡದಕ್ಕೆ ಬೇಕು, ಅದು ಬೇಡ, ಅದು ದೊಡ್ಡದಕ್ಕೆ.
ಮಣ್ಣಾಕ್ರಿ ಇವಾಗ. ನೀರಿಲ್ಲ.
ನಿಲ್ಸ್ಕೊಂಡಟ್ಲ.
ಪಾಸ್ ಮಾಡ್ರಿ, ಪಾಸ್ ಮಾಡ್ರಿ.
ಇಂದಪ್ಪ, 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 ಸುಮ್ಮನೆ ತೆಕ್ಕೊ, ಕೊಣಿಕೊ. ಬೈಲೆ.
ಏ ಬಾಲಾಜಿ, ಲಾಟಿ ಇಲ್ಲ ಐತೆ, ಬಾರು.
ಇಲ್ಲ, ಮಣ್ಣು ಹತ್ಕೊಳ್ಳು, ಕೊಡಪ್ಪ. ಹಂಗೆ. ಅದು ಬೇಡ, ಅದು ಬೇಕು. 20 ವರ್ಷದಿಂದ ಪಾಣಿ ಅಂತ ಬಿಚ್ಚಾಕ ನೀರು ಹಾಕ್ತಿರಲ್ಲ. ಬಾ, ಬಾ, ಬಾ. ಒಂಚೂರು ಪಾತಿ ಮಾಡು, ಪಾತಿ ಮಾಡು. ಅವೆರಡು ಕೊಟ್ಬಿಡ್ಬಿಡ ಅಂದ್ರೆ ಯಪ್ಪಂದ.
ಸರಿ ಐತಿ ಇದು, ಸರಿ ಐತಿ ಇದು.
ಬರ್ರಿ, ಬರ್ರಿ.
ಚಲಪತಿ, ಯಾರ್ಗಾಗನ್ ಬಕೆಟ್ ಕಳ್ಸು, ನೀರ್ ತಗೊಂಬರಕ್ಕೆ.
ಐತೆ, ಐತೆ, ಐತೆ.
ಇಲ್ಲ, ನೀರಿಲ್ಲ ಅಲ್ಲಿ.
ಬಸ್ ಸುಧಾಕರ್. ಸ್ವಲ್ಪ ಸ್ವಲ್ಪ ಮಂಚಿದ್ದಾರೆ.
ಅಣ್ಣ ಅಣ್ಣ, ಒಂಚೂರು ನೀವು.
ಆಫೀಸ್ ಹತ್ರ ಐದು ಹಾಕಿದ್ರಿ, ಇಲ್ಲ ಆ ಸೈಡ್ ಎಲ್ಲ ಹಾಕಿದೀವಿ. ಅಣ್ಣ, ಇಲ್ಲೇ ಮಾತಾಡ್ಬಿಡಪ್ಪ, ಮಾತಾಡ್ಬಿಡು ವಿಜಯಣ್ಣ. ಹಂಗೆ.
ಇವತ್ತು ಬಹಳ ವಿಶೇಷವಾದಂಥ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ವರ್ಷದ ಜಯಂತಿ ಆಚರಣೆ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ವತಿಯಿಂದ ಗಿಡ ನೆಡೋ ಕಾರ್ಯಕ್ರಮವನ್ನು ಸಹ ನಾವು ಮಾಡಿದ್ದೀವಿ. ಜೊತೆಯಲ್ಲಿ ಆಚರಣೆ ಸಹ ನಮ್ಮ ಪಾರ್ಟಿ ಕಚೇರಿಯಲ್ಲಿ ಮಾಡಿದ್ದೀವಿ. ತದನಂತರ ಇವತ್ತು ನೋಡಿ, ಈ ಗಿಡ ಉಣೋದ್ರಲ್ಲಿ ಇವತ್ತು ನಮ್ಮ ಪಕ್ಷದಿಂದ 100 ಗಿಡ ಉಣೋದ್ರ ಮುಖಾಂತರ ನಾವು ಏನು ಈ ಅಂಬೇಡ್ಕರ್ ಜಯಂತಿಯನ್ನು ವಿಭಿನ್ನವಾಗಿ ಆಚರಣೆ ಮಾಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಂತಹ ಎಲ್ಲ ನಮ್ಮ ಕಾರ್ಯಕರ್ತರಿಗೂ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ. ಇವತ್ತು ಕೋಲಾರ ಜಿಲ್ಲಾ ಬಿಜೆಪಿ ವತಿಯಿಂದ ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಪಕ್ಷದ ಹಾಗೂ ವರ್ಲ್ಡ್ ನಾಲೆಜ್ ಡೇ ಪ್ರಯುಕ್ತ ಭಾರತೀಯ ಜನತಾ ಪಕ್ಷದ ರಾಜ್ಯ ಅಧ್ಯಕ್ಷರ ಸೂಚನೆ ಮೇರೆಗೆ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಸ್ವಚ್ಛ ಮಾಡೋದಾಗ್ಬೋದು. ನಿನ್ನೆ ಇವತ್ತು ಬೆಳಗ್ಗೆ ನಮ್ಮ ಕೋಲಾರ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಹಾಗೂ ಬಿಜೆಪಿ ವತಿಯಿಂದ ಸ್ವಚ್ಛ ಮಾಡಿದ್ವಿ ಅಂಬೇಡ್ಕರ್ ಉದ್ಯಾನವನನ್ನ. ಮತ್ತೆ ಇವತ್ತು ಎಲ್ಲ ಕಡೆ ಈ ಗಿಡ ನೆಟ್ಟು ಸ್ವಚ್ಛತೆ ಕಾಪಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಭಾರತೀಯರ ರಕ್ಷಣೆಗೆ ಯಾವ ರೀತಿ ಮಾಡಿಟ್ಟಿದ್ದಾರೆ, ಆ ರೀತಿ ಗಿಡವನ್ನ ಕೊಟ್ಟು ನೆಟ್ಟು ಒಳ್ಳೆ ವಾತಾವರಣ ಸೃಷ್ಟಿಯಾಗಬೇಕು, ಬೆಳೆ ಮಳೆ ಗಾಳಿ ಚೆನ್ನಾಗಿ ಸಿಗಬೇಕು ಅನ್ನೋ ಉದ್ದೇಶದಿಂದ ಸುಮಾರು 100 ಗಿಡಗಳನ್ನ ನೆಡುವಂಥ ಕಾರ್ಯಕ್ರಮ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಅರಣ್ಯ ಇಲಾಖೆ ಕೂಡ ಇದಕ್ಕೆ ನಮಗೆ ಕೈ ಜೋಡಿಸ್ತು. ಒಳ್ಳೊಳ್ಳೆ ಗಿಡಗಳನ್ನ ನಾವು ಕೊಡೋ ಮುಖಾಂತರ ಒಳ್ಳೆ ಪ್ರಕೃತಿ ಮತ್ತೆ ಒಳ್ಳೆ ಈ ಪಕ್ಷಿಗಳಿಗೆ ಒಳ್ಳೆ ಅನುಕೂಲವಾದ ಅಗಸೆ ಗಿಡ ಮತ್ತೆ ಇದು ನೇರಳೆ ಗಿಡ, ಹಲವಾರು ಗಿಡಗಳ ಸುಮಾರು 150ಕ್ಕಿಂತ ಹೆಚ್ಚು ಗಿಡ ಕೊಟ್ಟರು. ಈ ಕಡೆ FG road, ಇದು ಸಾರಿ, ಟ್ಯೂಬ್ಲೈಟ್ ಸರ್ಕಲ್ ವೃತ್ತದಿಂದ ಈ ಸಾಲಾಗಿ ನಾವು ಇವತ್ತೇನು ಗಿಡ ನೆಡುವಂತ ಕೆಲಸ ಮಾಡಿದಿರಿ. ಅಂಬೇಡ್ಕರ್ ಅವರ ಏನು ಸವಿ ನೆನಪಿಗಾಗಿ ಮತ್ತೆ ಅವ್ರು ಹಾಕೊಟ್ಟಿರುವಂತ ಏನು ಸಂವಿಧಾನ ಇದೆ, ಆ ಸಂವಿಧಾನ ನಮ್ಮೆಲ್ಲರಿಗೂ ರಕ್ಷಣೆ, ಈ ಗಿಡ ಕೂಡ ಜನಕ್ಕೆ ರಕ್ಷಣೆ ಕೊಡಬೇಕನ್ನೋ ಉದ್ದೇಶದಿಂದ ಇವತ್ತು ಗಿಡ ನೆಡೋ ಕೆಲಸ ಮಾಡ್ತೀವಿ. ಎಲ್ಲ ನಮ್ಮ ಹಿರಿಯ ಮುಖಂಡರು ಭಾಗವಹಿಸಿದ್ರೆ ಎಲ್ಲರಿಗೂ ಒಳ್ಳೇದಾಗಬೇಕು ಅಂದ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಜೈ.